ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ನಿಮ್ಮ ಶೆಡ್ ಒಂದು ಸ್ವಲ್ಪ ತಿಳಿಸ್ಕೊಡ್ತೀರಾ? ಎಷ್ಟಡಿ ಉದ್ದ ಐತೆ, ಎಷ್ಟಡಿ ಅಗಲ ಇದೆ ಅಂತ?
ಹಾ ಸರಿ ಸರ್. ಸರ್ ಇದು ಏನಂತಂದ್ರೆ ಪೂರ್ಣ ಪ್ರಮಾಣದಲ್ಲಿ ನಾನು ಇದೇ ವೃತ್ತಿ ಮಾಡ್ತೀನಿ, ನಾನು ಅದನ್ನ ಬಿಟ್ರೆ ಬೇರೆ ಯಾವುದಕ್ಕೂ ನಾನು ಇದ್ ಮಾಡಲ್ಲ ಅಂತ ಡಿಪೆಂಡ್ ಮಾಡಿದಾಗ ನಾವು ಶೆಡ್ ಅಂತ ಸ್ಟ್ರಕ್ಚರ್ಗೆ ಹೋಗ್ಲೇಬೇಕಾಗುತ್ತೆ. ಅದೇನಂತಂದ್ರೆ ಶೆಡ್ ಅಂತ ಯಾಕೆ ಬರುತ್ತೆ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ನೆಲದಲ್ಲಿ ಬೇಕಾದ್ರೂ ಸಾಕ್ಬೋದು. ನೆಲದಲ್ಲಿ ಸಾಕಿದಾಗ ನಾವು ಶ್ರಮ ಇರುತ್ತೆ ಸ್ವಲ್ಪ, ಆ ಶ್ರಮನ ನಾವು ಇದ್ ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕೆ ಮಾತ್ರ ಶೆಡ್ಗೆ ಬರ್ತೀವಿ. ಶೆಡ್ಡಿಗೆ ಬಂದಾಗ ಶೆಡ್ ಅಲ್ಲಿ ಏನಂತಂದ್ರೆ ಶೆಡ್ಡಲ್ಲೂ ಶ್ರಮ ಇದ್ ಮಾಡ್ಕೊಬೇಕು ಅಂತ ಬಂದಾಗ ಅದಕ್ಕೆ ಅಟ್ಟಣಿಗೆ ಪದ್ಧತಿ ಅಂತ ಬರುತ್ತೆ. ಆ ತರ ಒಂದು ಉದ್ದೇಶದಲ್ಲಿ ಯಾವುದೇ ಯಾರೇ ಮಾಡ್ಕೊಬೇಕಾದ್ರೂ ಈಗ ಮಿನಿಮಮ್ 17 ಅಡಿ ಅಗಲ ಇರಬೇಕು ನಾವು ಶೆಡ್ ಮಾಡ್ಕೊಬೇಕಾದ್ರೆ. ಉದ್ದ ಅವ್ರ ಅನುಕೂಲ ಎಷ್ಟು ಬರುತ್ತೆ, ಅವರ ಸಾಕಾಣಿಕೆ ಮಠ ಏನಿರುತ್ತೆ ಅದ್ರ ತಕ್ಕನಾಗ ಉದ್ದ ಮಾಡ್ಕೊಂತಾರೆ. ಒಂದ್ 23 ಅಡಿ ಅದ್ರೊಳಗಿದ್ರೆ ಬೆಸ್ಟ್ ಸರ್ ನನ್ನ ಪ್ರಕಾರ. ಯಾಕೆಂತಂದ್ರೆ ಆದ್ ಗಾಳಿ ಆ ಕಡೆಯಿಂದ ಬಂದ ಗಾಳಿ ಈ ಕಡೆಗೆ ಫ್ರೀಯಾಗಿ ಹೋಗ್ತಾ ಇರಬೇಕು. ಅವಾಗ ಮರಿ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ನಾವು ಜಾಸ್ತಿ ಅಗಲ ಮಾಡ್ಕೊಂಡಾಗ ಏನಾಗುತ್ತೆ, ಅಲ್ಲೇ ಹೀಟ್ ಕ್ರಿಯೇಟ್ ಆಗ್ತಾ ಇರುತ್ತೆ ಸರ್ ಮರಿಗೆ ಎಲ್ಲದಕ್ಕೂ. ಆ ಉದ್ದೇಶ ನೋಡ್ರಿ, ಈಗ ನಮ್ದು ಗೊಬ್ಬರನು ಕೂಡ ಕೆಳಗಿದೆ, ನೀವೇ ನೋಡ್ತಾ ಇರ್ಬೋದು. ಗೊಬ್ಬರ ಕೆಳಗಿದ್ರು ಕೂಡ ಯಾವುದೇ ರೀತಿ ಸ್ಮೆಲ್ ಅನ್ನಿಸ್ತಾ ಇಲ್ಲ ನಿಮ್ಗೆ. ಯಾಕೆಂದ್ರೆ ಕೋಳಿ ಅದನ್ನ ಕೆದಕ್ತಾ ಇರೋದ್ರಿಂದ ಡ್ರೈ ಮಾಡ್ತಾ ಇರುತ್ತೆ. ಗೊಬ್ಬರ ಯಾವತ್ತು ವೆಟ್ಟ ಇದಾಗಿರಕ್ಕೆ ತೇವ ಇರೋದಕ್ಕೆ ಕೋಳಿ ಬಿಡಲ್ಲ ಕೆಳಗಡೆಗೆ. ಕೋಳಿ ಏನಂದ್ರೆ ನಾವು ಅದ್ರೊಳಗೆ ಸಾಕೋದಕ್ಕೆ ಹೋಗಲ್ಲ, ಓಪನ್ ಮಾಡ್ಬಿಟ್ಟಿರ್ತೀವಿ. ಶೆಡ್ ಬಂದ್ಬಿಟ್ಟು 23 ಅಡಿ ಅಗಲ ಇದೆ ಸರ್ ನಮ್ದು. ಹಿಂಗ್ ಬಂದ್ಬಿಟ್ಟು 51 ಅಡಿ ಉದ್ದ ಇದೆ. ಇದು ಏನಿಲ್ಲ ಅಂದ್ರೆ 180 ಮರಿ ಮೇಯುತ್ತೆ ಸರ್. ಒಂದೊಂದ್ ಪಾರ್ಟಿಗೆ 30-30 ಮರಿ ತರ 180 ಮರಿ ಆರಾಮಾಗಿ ಮೇಯುತ್ತೆ ಸರ್, ಫ್ರೀಯಾಗಿ ಮೇಯುತ್ತೆ. ಮತ್ತೆ ಕೆಳಗಿಂದ ಮೇಲ್ಗಡೆಗೆ 6 ಅಡಿ ಇದೆ ಸರ್ ಒಂದು ಸ್ಟೆಪ್ ಅಟ್ಟಣಿಗೆ ಪದ್ಧತಿ. ಅದರಿಂದ ಮೇಲ್ಗಡೆಗೆ 6 ಅಡಿ ಕೊಟ್ಕೊಂಡಿದೀವಿ. ಸೆಂಟ್ರ್ 8 ಅಡಿ ಇದೆ ಸರ್. ಒಟ್ಟೆ 2 ಅಡಿ ವಾಟ ಕೊಟ್ಕೊಂಡಿದೀವಿ ನಾವು.
ಸರ್ ಟೋಟಲ್ ಎಷ್ಟು ಖರ್ಚಾಯ್ತು ಸರ್?
ಸರ್ ಇದು ನಾನು ಸ್ಟಾರ್ಟಿಂಗ್ ಇದಕ್ಕೆ ಮಾಡಿಸಿದಾಗ ನಾನು ಅಂದ್ರೆ ಹೆವಿ ಮೆಟೀರಿಯಲ್ ಹಾಕಿದ್ದೀನಿ ಸರ್ ಎಲ್ಲ. ಅಂದ್ರೆ ಅಪೋಲೋ ಕಬ್ಬಣ ಯೂಸ್ ಮಾಡ್ಕೊಂಡು ಮಾಡಿದ್ದು. ಆಮೇಲೆ ನಾನು ಶೆಡ್ ಇಲ್ಲಿ 3 ವರ್ಷದಿಂದ ಇದ್ ಮಾಡಿದಾಗ ನಿಮ್ಗೆ ಗೊತ್ತಿರ್ಬೋದು 88 ರೂಪಾಯಿ ಕಬ್ಬಣ ಇತ್ತು. 88ರಿಂದ 100 ರೂಪಾಯಿ ತನಕ ಕಬ್ಬಣ ಇತ್ತು. ನಾನು ಮಾಡಿಸಿದ್ದು 88 ರೂಪಾಯಿ ಕಬ್ಬಣ ಇತ್ತು. ಆ ಟೈಮಲ್ಲಿ ಒಟ್ಟು ನನ್ನ ಶೆಡ್ ಬಜೆಟ್ ಬಂದ್ಬಿಟ್ಟು 10 ಲಕ್ಷ ರೂಪಾಯಿ ಆಯ್ತು ಸರ್. ಎಲ್ಲ ಪೂರ್ತಿ ಇನ್ವೆಸ್ಟ್ಮೆಂಟು, ಫೀಡರು ಎಲ್ಲ ಸೇರ್ಕೊಂಡು 10 ಲಕ್ಷ ರೂಪಾಯಿ ಖರ್ಚಾಯ್ತು ಸರ್ ನನಗಿದು.
ಸರ್ 10 ಲಕ್ಷ ರೂಪಾಯಿ ಕುರಿ ಸಾಕಾಣಿಕೆ ಒಳಗೆ ರಿಕವರಿ ಮಾಡ್ಕೊಂತಿದ್ದೀರಾ?
ಸರ್ 10 ಲಕ್ಷ ಅಂತಂದಾಗ ನಾವು ಯಾವತ್ತೇ ಆಗ್ಲಿ, ಈಗ ಒಂದ್ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ, ಈಗ ನಾವು ವಾಸಕ್ಕೆ ಮನೆ ಅಂತ ಹೊರಟಾಗ ನಾವು ಅದು ಬಜೆಟ್ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ನಾವ್ ಇದು ಲಾಭ ಹುಡ್ಕೋದಕ್ಕೆ ಹೋದ್ರೆ ಕಷ್ಟ. ಅವು ಮರಿಗಳು ಈಗ ನಾವೇನ್ ಸಾಕ್ತಿವಿ ಅದ್ರ ಅದಕ್ಕೂ ಒಂಥರ ವಾತಾವರಣ ಚೆನ್ನಾಗಿರ್ಬೇಕು, ಆ ತರ ಉದ್ದೇಶವಾಗಿ ಯೋಚನೆ ಮಾಡಿ ಬರುತ್ತೆ. ನಾವ್ ಯಾವುದೇ ಕಾರಣಕ್ಕೂ ಆ ದುಡ್ಡು ನಮ್ಮ ಹತ್ರ ಬರಲ್ಲ ಅಂತ ಯೋಚನೆ ಮಾಡಕ್ಕಾಗಲ್ಲ. ಒಂದನೇ ವರ್ಷ ಎರಡನೇ ವರ್ಷಕ್ಕೆ ನಿರೀಕ್ಷೆ ಸುಳ್ಳು, ಒಂದ್ 3 ವರ್ಷಕ್ಕಂತೂ ಗ್ಯಾರಂಟಿ ಆ ದುಡ್ಡು ರಿಟರ್ನ್ ಆಗೇ ಇರುತ್ತೆ. ಅದು ಪ್ರತಿ ಬ್ಯಾಚಲ್ಲಿ ಇಷ್ಟ ಅದು ಅವರು ಫಸ್ಟೇ ಆಲೋಚನೆ ಮಾಡ್ಬೇಕು ಸರ್, ನನ್ನ ಮರಿಯಿಂದ ದುಡ್ಡು ಬರ್ತಾ ಇದೆ, ಶೆಡ್ಡಿಂದ ಇಷ್ಟು ಬರ್ತಾ ಐತೆ ಅಂತ ಲೆಕ್ಕ ಇರ್ಬೇಕು ಅವ್ರಿಗೆ.
ಸರ್
ಆ ತರ ಇಟ್ಕೊಂಡು ಅವ್ರು ಪ್ಲಾನ್ ಮಾಡಿ ಶೆಡ್ ಮಾಡ್ಬೇಕು. ಮತ್ತೆ ಬೇಡ ನನಗೆ ಶೆಡ್ ಬಜೆಟ್ ಜಾಸ್ತಿ ಆಗುತ್ತೆ ಏನಾದ್ರು ಹೆಂಗ್ ಮನೆಗಳು ಇದ್ದೇ ಇರುತ್ತೆ, ಆ ಮನೆ ಪಕ್ಕಕ್ಕೆ ವಾಟ ಬಗ್ಗಿಸ್ಕೊಂಡು ಆರಾಮಾಗಿ 1 ಲಕ್ಷದೊಳಗೆ ಫ್ರೀಯಾಗಿ ಮಾಡ್ಬೋದು ಸರ್. ಈಗ ಬರ್ತಾ ಇರೋರಿಗೆಲ್ಲ ಅದೇ ಹೇಳ್ತಾರೆ, 1 ಲಕ್ಷದೊಳಗೆ ನಿಮ್ಗೆ ಮಾಡ್ಬೇಕು ಅಂತಂದ್ರೆ ನೀವು ಮನೆ ಇರುತ್ತೆ, ಮನೆ ಪಕ್ಕಕ್ಕೆ ವಾಟ ಶೆಡ್ ಬಗ್ಗಿಸ್ಕೊಂಬಿಟ್ಟು ಮಾಡ್ಕೊಳ್ರಿ. ಅದಕ್ಕೂ ಸ್ಟ್ರಕ್ಚರ್ 2 ಅಡಿ ಹೈಟ್ ಕೊಟ್ಕೊಂಡ್ರೆ ಸಾಕು ಸರ್, ಆರಾಮ್ಸೆ ಅವ್ರಿಗೊಂದು ಶೆಡ್ ಆಗುತ್ತೆ. ಒಂದ್ 50 ಮರಿ ತನಕ ಆರಾಮಾಗಿ ಸಾಕ್ಬೋದು ಸರ್ ಅದು.
ಹಂಗಾರೆ ಇದ್ರಲ್ಲಿ ನೀವು ಕುರಿನೂ ಮತ್ತೆ ನಾಟಿ ಕೋಳಿ ಎರಡು ಸಾಕಾಣಿಕೆ ಮಾಡಿದ್ದೀರಾ
ಹೌದು ಸರ್, ಮೇಲ್ಗಡೆ ಟಗರ್ ಇರುತ್ತೆ, ಕೆಳಗಡೆ ನಾಟಿ ಕೋಳಿ ಅಂದ್ರೆ ಪರ್ಮನೆಂಟ್ ಯಾವಾಗ್ಲೂ ಅದ್ರಲ್ಲೇ ಇರಬಾರ್ದು ಸರ್. ನಾಟಿ ಕೋಳಿಗಳು ಫ್ರೀಯಾಗಿ ಔಟ್ ಸೈಡ್ ನೋಡ್ರಿ, ನಮ್ಮ ಒಂದು ಕೋಳಿ ಕಾಳಲ್ಲೆಲ್ಲ ಫುಲ್ ಔಟ್ ಸೈಡ್ ಹೋಗಿರುತ್ತೆ. ಔಟ್ ಸೈಡ್ ಮೇಯ್ಕೊಂಬಂದು ಮತ್ತೆ ಸಂಜೆ ಮಟ್ ಮಾತ್ರ ಒಳಗ್ ಹೋಗಿ ಕುಂತ್ಕೊಳತ್ತೆ, ಬಿಟ್ರೆ ಯಾವಾಗ್ಲೂ ಅದ್ರೊಳಗಿರಲ್ಲ. ಮತ್ತೆ ಅದೇನೇ ಈಗ ಟಗರು ಇದನ್ನ ಮೆಲ್ಕಲ್ ಆಚೆಗೆ ತೆಗ್ಯೋದಾಗಿರ್ಬೋದು ಅಥವಾ ಪಿಚ್ಕೆಲ್ ಏನಾದ್ರು ಉಳಿದ್ರೆ ಆ ತರದ್ ಏನೇ ಆಗ್ಲಿ ಪೂರ್ತಿ ಕೋಳಿಗಳು ತಿನ್ಕೊಂಡು ಅದ್ ಜೀವನ ಮಾಡ್ತಾ ಇರುತ್ತೆ. ಮತ್ತೆ ಅದರಿಂದನೂ ಒಂದು ಆದಾಯ ಸರ್ ನಮ್ಗೆ. ದಿನ ಒಂದ್ 10ರಿಂದ 15 ಮೊಟ್ಟೆ ಬರೋದ್ರಿಂದ ಒಂದ್ 150 ರೂಪಾಯಿ ಅದಕ್ಕೆ ಆರಾಮಾಗಿ ಬರುತ್ತೆ. ಜೊತೆಗೆ ನಾವೇ ಕಾವಿಗಿಟ್ಬಿಟ್ಟು ಪಿಳ್ಳೆನೂ ಕೂಡ ನಾವೇ ಮಾಡಿಸ್ಕೊಂತೀವಿ ಸರ್ ನಾವು.
ಸರ್? ಮೇಲೆ ಕಬ್ಬಣ ಸೀಟ್ ಹಾಕ್ಸ್ಬೋದಾಗಿತ್ತು, ಸಿಮೆಂಟ್ ಸೀಟ್ ಹಾಕ್ಸಿದ್ರ ಯಾಕೆ
ಸರ್ ಕಬ್ಬಿಣ ಶೀಟ್ ಏನಂದ್ರೆ ಮಳೆಗಾಲದಲ್ಲಿ ಒಂದು ಬೇಸಿಗೆಯಲ್ಲಿ ನಮ್ಗೆ ಹೀಟ್ ಬರುತ್ತೆ, ಮಳೆಗಾಲದಲ್ಲಿ ಸೌಂಡು ಪಟ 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 ಅಂತ ಸೌಂಡ್ ಇರುತ್ತೆ. ಮತ್ತೆ ಚಳಿಗಾಲದಲ್ಲಿ ನೋಡ್ರಿ, ನೀವು ಯಾವ್ದಾದ್ರು ಆ ತರ ಶೀಟ್ ಸ್ಟ್ರಕ್ಚರ್ಗೆ ಹೋದ್ರೆ ಅದ್ರಲ್ಲಿ ಜಿನುಗ್ತಿರುತ್ತೆ ಸರ್. ಅದು ಚಳಿನಲ್ಲಿ ಅದು ಅಬ್ಸರ್ವ್ ಮಾಡ್ಬಿಟ್ಟು ಕೆಳಗಡೆ ಹನಿ ಜಿನುಗ್ತಾ ಇರುತ್ತೆ. ಆ ಎಲ್ಲ ತೊಂದರೆ ಅನುಭವಿಸ್ಬೇಕು. ಸಿಮೆಂಟ್ ಶೀಟ್ ಆದ್ರೆ ನಮ್ಗೆ ಏನ್ ಹೆಲ್ಪ್ ಆಗುತ್ತೆ ಅಂದ್ರೆ ಆರಾಮಾಗಿ ನಮ್ಗೆ ಹೀಟ್ ಆಯ್ತು ಅಂತ ಏನಾದ್ರು ಬೇಸಿಗೆಯಲ್ಲಿ ಒಂದು ಪ್ರಾಬ್ಲಮ್ ಆದ್ರೆ ನಮ್ ಮೇಲ್ಗಡೆಗೆ ಒಂದು ಮಾಮೂಲಿ ಸಿಗೋ ಮೈಕ್ರೋ ಸ್ಪ್ರಿಂಕ್ಲರ್ಗಳನ್ನ ಇದ್ ಮಾಡ್ಬಿಟ್ರೆ ನಾವು ಹೆಂಗೂ ನೀರಿನ ವ್ಯವಸ್ಥೆ ಮಾಡ್ಕೊಂಡೇ ಇರ್ತೀವಿ. ಅದು ನೀರೇನಾದ್ರೂ ಬಿಟ್ವಿ ಅಂದ್ರೆ ಕೂಲ್ ಆಗುತ್ತೆ ಸರ್, ಶೀಟ್ ಕೂಲ್ ಆಗುತ್ತೆ.
ಸರ್? ಶೆಡ್ ಒಳಗೆ ಒಂದ್ ಸ್ವಲ್ಪ ತೋರಿಸ್ತೀರಾ?
ಹಾ ಸರಿ ಸರ್, ಬನ್ನಿ ಸರ್. ಇದು ಆಲ್ರೆಡಿ ಒಂದು 6 ತಿಂಗಳು ಗೊಬ್ಬರ ಸರ್. ಇದು 6 ತಿಂಗಳು ಗೊಬ್ಬರ.
ಇದು 6 ತಿಂಗಳು ಗೊಬ್ಬರನ?
ಈಗ ಹೆಚ್ಚು ಕಮ್ಮಿ ಒಂದು 6-7 ಲೋಡು ಮೇಲಿದೆ ಗೊಬ್ಬರ. ಒಂದು 100 ಟಗರು ಗೊಬ್ಬರ ಅದು ಸರ್. ಇದು ಶೆಡ್ ಮಾಡ್ಕೊಳೋದಾದ್ರೆ ಇದು ನೋಡ್ರಿ, 6 ಅಡಿ ಅಗಲ ಮಾಡಿದ್ರು ಸಾಕು ಸರ್. ಬೇಕಿದ್ರೆ 6 ಅಡಿ ಅಗಲ ಮಾಡ್ಕೊಂಡು ನಾವು ಇದು ಮಾಡ್ಬೋದು. ನಾನೇನಂದ್ರೆ 8 ಅಡಿ ಅಗಲ ಕೊಟ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ನಾನು 30 ಮರಿ ಒಂತ ಕೂಡ್ತೀನಿ.
ಅಂದ್ರೆ ಇದು ಒಂದು ಕಾನೆ 8 6 ಇದೆ,
ಹೌದು, ಅಲ್ಲ 12 ಅಡಿ ಇದೆ ಸರ್. ಹಿಂಗೆ 12 ಅಡಿ ಇದೆ, ಹಿಂಗೆ 8 ಇದೆ, 8 ಇದೆ, 12 ಅಡಿ ಇದೆ.
ಹಿಂಗ್ 12 ಅಡಿ ಇದೆ, ಹಿಂಗ್ 8 ಇದೆ. ಹಾ
ನಾನೇನ್ ಮಾಡಿದೀನಿ ಅಂದ್ರೆ ನೋಡ್ರಿ, ಇದು ನೀವು ನೋಡ್ಬೋದು ಪ್ಲಸ್ ಆಕಾರವಾಗಿ ಇದ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಮರಿ ಹಿಂಗೂ ಮೇಯುತ್ತೆ ಹಿಂಗೂ ಮೇಯುತ್ತೆ. ನಾನು ಏಕ ಲೈನ್ ನಲ್ಲಿ ನಾನು ಏಕ ಅಂದ್ರೆ ನೇರವಾಗಿ ಮಾತ್ರ ಮೇಯಿಸ್ತೀನಿ ಅಂದ್ರೆ 6 ಅಡಿ ಅಗಲ ಸಾಕು ಸರ್.
ಹಾ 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 ಹೌದೌದು.
ಅದು 6 ಅಡಿ ಅಗಲ ಮಾಡಿದ್ರೆ ಟಬ್ 1 ಅಡಿ ತಾಣುತ್ತೆ.
ಹಾ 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 ಹಾ
7 ಅಡಿ ಪ್ಲಸ್ ಮಧ್ಯೆ ನಮ್ಗೆ ಓಡಾಡೋದಕ್ಕೆ 3 ಅಡಿ ಗ್ಯಾಪ್ ಬಿಟ್ರೆ 10 ಅಡಿ ಆಗುತ್ತೆ. ಪ್ಲಸ್ 7 ಅಡಿ 17 ಅಡಿ ಅಗಲ ಮಾಡ್ಕೊಬೇಕು ಸರ್. ಯಾವತ್ತೇ ನಾವು ಮಾಡ್ಕೊಳವಾಗ್ಲು 17 ಅಡಿ ಅಗಲ ಮಾಡ್ಕೊಂಡು ಉದ್ದ ನಮ್ಮ ಅನುಕೂಲ ಎಷ್ಟಿದೆ ಮತ್ತೆ ಮರಿ ಸಾಕಾಣಿಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಮಾಡ್ಕೊಬೇಕಾಗುತ್ತೆ ಸರ್ ಇದು. ಮತ್ತೆ ನೀರಿನ ವ್ಯವಸ್ಥೆ ಅಷ್ಟೇ ಸರ್.
ಹ್ಮ್
ಒಂದು ಸಿಂಟ್ಯಾಕ್ಸ್ ಅವ್ರು ಇದ್ ಮಾಡ್ಕೊಂಡು, ಯಾಕಂದ್ರೆ ಪ್ರತಿ ಸಲ ಒಳಗೆ ಹೋಗಿ ನೀರು ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ನೋಡ್ರಿ ಹಾಫ್ ಇಂಚ್ ಪೈಪ್ ಮಾಮೂಲಿ PVC pipe ಏನಿದೆ PVC pipe ಅಲ್ಲೇ ನಾವೇ ಮಾಡ್ಕೊಂಡಿರೋದು ಸರ್ ಅದು.
ಅದೆಲ್ಲ ನೀರಿನ ನೀವೇ ಮಾಡ್ಕೊಂಡಿರೋದಾ?
ಹೌದು ಸರ್, ನಾವೇ ಮಾಡ್ಕೊಂಡಿರೋದು.
ಹಾ ಹಾ
ಅದ್ ನೋಡ್ರಿ, ಅದು ಕಂಟ್ರೋಲ್ಗಳು ಮಾಡ್ಕೊಂಡಿದೀವಿ. ಮತ್ತೆ ಇದಕ್ಕೆ ನೋಡ್ರಿ, ಇದು ಸಬ್ ಕಂಟ್ರೋಲ್ ಅದಲ್ಲಿ ಅಲ್ಲಿ ಮೈನ್ ಕಂಟ್ರೋಲ್ ಬೇರೆ ಅಲ್ಲೊಂದು ಕೊಟ್ಟಿದೀನಿ.
ಹಾ ಹಾ ಹಾ
ನಾವ್ ಇದನ್ನ ಸ್ವಲ್ಪ ಸ್ವಲ್ಪ ಆನ್ ಮಾಡಿ ಬಿಟ್ಬಿಟ್ಟು ಅಲ್ಲಿ ಹೋಗಿ ಒಂದ್ಸಲ ಆನ್ ಆಫ್ ಮಾಡ್ಕೊಂಡ್ರೆ ಆರಾಮ ಮರಿಗಳಿಗೆ ನೀರ್ ಅಲ್ಲಲ್ಲೇ ಹೋಗ್ತಾ ಇರುತ್ತೆ ಸರ್ ಅದು ಆಟೋಮೆಟಿಕ್ ಆಗಿ.
ಸರ್, ಇದು ಎಲ್ಲ ಟಬ್ಬಿ ಕುರಿಗಳಿಗೆ ನೀರ್ ಕುಡಿಯಕ
ಹೌದು ಸರ್, ಕುಡಿಗಳಿಗೆ ನೀರ್ ಕುಡಿಯೋದಕ್ಕೆ ವ್ಯವಸ್ಥೆ ಸರ್ ಅದು.
ಎಷ್ಟ್ ಟೈಮ್ ಆನ್ ಮಾಡ್ತೀರಾ?
ಸರ್ ನಾವ್ ಏನಿಲ್ಲ ಅಂದ್ರೆ ಒಂದೊಂದ್ ಅವರ್ಗೆ ಒಂದೊಂದ್ಸಲಿ ಬಂದು ಆನ್ ಮಾಡ್ಕೊಂತ ಇರ್ತೀವಿ ಸರ್, ಒನ್ ಅವರ್ಗೆ ಒಂದ್ಸಲಿ.
ಹಾ
ಮತ್ತೆ ಈಗ ಇದನ್ನು ಆಟೋಮೆಟಿಕ್ ಮಾಡ್ಬೇಕು ಅಂತ ಹೇಳಿ ಈಗ ಆಟೋ ಡ್ರಿಂಕರ್ ತಂದಿದ್ದೀನಿ ಸರ್. ಈಗ ಇದನ್ನು ಅಳವಡಿಸ್ಬೇಕಷ್ಟೇ.
ಹಾ ಹಾ
ಈಗ ಇದಕ್ಕೆ ಆಟೋಮೆಟಿಕ್ ಡ್ರಿಂಕರ್ ಅಳವಡಿಸ್ಬಿಟ್ರೆ ಅದ್ರ ಪಾಡಿಗೆ ಅದು ಯಾವಾಗ್ಲೂ ನೀರಿರುತ್ತೆ. ನಾನೇನಂತಂದ್ರೆ ತಂದ್ 15 ದಿನ ಮಾತ್ರ ನೀರಿಗೆ ಅವಕ್ಕೆ ಇದ್ ಬಳಸ್ತೀನಿ ಸರ್ ನಾನು. ಅಂದ್ರೆ ಜೋಳಗಳು ಕೊಟ್ಟಾಗ ಈ ತರ ಎಲ್ಲ ನೀರ್ನ ಕಂಟ್ರೋಲ್ ಮಾಡ್ತೀನಿ. ಬಿಟ್ರೆ ಮಾಮೂಲಿ ಯಾವಾಗ್ಲೂ ನೀರ್ ಇದ್ದೇ ಇರುತ್ತೆ ಸರ್ ಅದರಲ್ಲಿ.
ಆಮೇಲೆ ಸರ್ ಏನು ಈ ಸರ್ ಈ ಟಬ್ ಎಲ್ಲ ಏನ್ ರೇಟ್ ಬಿದ್ವು ಸರ್?
ಸರ್ ಇದು ಬಂದ್ಬಿಟ್ಟು 900ರಿಂದ 1000 ರೂಪಾಯಿ ಆಗುತ್ತೆ ಸರ್ ಈ ಟಬ್ಗಳು.
ಹಾ,
ನಾನ್ ತರಿಸಿದ್ದು ಸರ್ ಇವೆಲ್ಲ, ಅಂದ್ರೆ ಹಿಂಗೆ ಇದ್ ಮಾಡಿ ತರಿಸಿದ್ದು, ಯಾಕಂದ್ರೆ ನಮ್ಗೆ ನೇರವಾಗಿರೋದು. ಇದು 200 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ನಮಗೆ ಮ್ಯಾಟ್ ಬಂದ್ಬಿಟ್ಟು. ಹೌದು ಸರ್, 180ರಿಂದನೂ ಸ್ಟಾರ್ಟ್ ಆಗಿ ನಮ್ ಕ್ವಾಲಿಟಿ ಆ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗಿ ನಮ್ಗೆ ರೇಟು ಇದಾಗ್ತಾರೆ ಸರ್.
ಮ್ಯಾಟ್ ಸರ್ ಇದು
300 ರೂಪಾಯಿ ತನಕ ರೇಟ್ ಇದೆ. 2 by 1 sir ಇದು.
2 by 1 sir.
ಒಂದು ಒಂದು ಅಲ್ಲಿಗೆ ಹಾಕ್ಬೋದು.
ಹಾ,
ಅಲ್ಲಿಗೆ ಹಾಕೋದ್ರಿಂದ ಏನಾಗುತ್ತೆ, ಅದ್ರ ಮೇಲೆ ಮತ್ತೆ ನಿಲ್ಲುತ್ತೆ. ಮತ್ತೆ ಇನ್ನೇನಾಗುತ್ತೆ ಅಂದ್ರೆ ಅಲ್ಲಿಗೆಯಲ್ಲಿ ನಾನು ಸುಮಾರು ನೋಡಿದೀನಿ ಸರ್, ಅದಾದ್ರೆ ನಿಂತಾಗ ಗಂಜು ಐತೆ ಇದ್ ಮಾಡುತ್ತಲ್ಲ, ನೊಣ ಬಂದು ಅದ್ರ ಮೇಲೆ ಕುಂತಾಗ ಹುಳ ಇಟ್ಟಾಗ ಮರಿಗಳಿಗೆ ತೊಂದರೆ ಆಗೋದು ನಾನು ಸುಮಾರು ನೋಡಿದೀನಿ. ಆ ಉದ್ದೇಶಕ್ಕೋಸ್ಕರ ಈ ತರ ಒಂದು ಇದಕ್ಕೆ ನಾನು ಹೋದೆ ಸರ್. ಒಂದೇ ಸಲ ಮ್ಯಾಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟು ಅಂತ ಹೇಳಿ. ಬಟ್ ಇದರಲ್ಲಿ ಕ್ಲೀನಿಂಗ್ ಇಲ್ಲ ಸರ್. ಇದರಲ್ಲಿ ಏನು ನಾವು ಕ್ಲೀನ್ ಮಾಡ್ಬೇಕು ಅನ್ನೋದಿಲ್ಲ, ಅದ್ರಲ್ಲಿ ಅದೇ ಉದುರೋಗ್ಬಿಡುತ್ತೆ ಸರ್ ಪೂರ್ತಿ.
ಆಮೇಲೆ ಈಗ ಇಲ್ಲಿ ಹೊಸ ಮಾಡಿಸ್ಕೊಂತಿದ್ದೀರಾ ಸರ್?
ಹೌದು ಸರ್, ಇದು ನಾನೀಗ ಫಸ್ಟು 23 33ಕ್ಕೆ ಮರಿ ಸಾಕ್ತಾ ಇದ್ದಿದ್ದು.
ಹಾ ಸರ್,
ಇದು ಪೂರ್ತಿ ಈಗ ತಿರ್ಗಾ ಮತ್ತೆ ಇನ್ನು 60 ಮರಿ ಹಿಡಿಯುತ್ತೆ ಸರ್ ಈ ಜಾಗ ಪೂರ್ತಿ.
ಈ ಜಾಗದಲ್ಲಿ 60.
ಇನ್ನು 60 ಮರಿ ಹಿಡಿಯುತ್ತೆ. 60 ಮರಿಗೆ ಈಗ ಈ ಕಡೆ ಇನ್ನು 60 ಮರಿಗೆ ಪೂರ್ತಿ ಈಗ ರೆಡಿ ಮಾಡ್ಕೊಂತ ಇದ್ದೀನಿ ಸರ್ ಈ ಸ್ಟ್ರಕ್ಚರ್. ಈ 24ನೇ ತಾರೀಕು ಏನ್ ಟಗರು ತಗೊಂಬರಕ್ ಹೋಗ್ತಾ ಇದೀನಿ, ಅಷ್ಟೊತ್ತಿಗೆ ಇದು ಪೂರ್ತಿ ಶೆಡ್ ರೆಡಿ ಮಾಡ್ಕೊಂಡು ಈಗ ಇದಕ್ಕೂ ಬ್ಯಾಚ್ ಹಾಕ್ತೀನಿ ಸರ್ ಈಗ.
ಹಾ ಸರ್, ಇದು ಈಗ ಹೊಸದಾಗಿ ರೆಡಿ ಮಾಡ್ತಿರೋದು ಅಂದ್ರೆ ಕುರಿ ಸಾಕಾಣಿಕೆಯಲ್ಲಿ ಇಂಪ್ರೂವ್ ಆಗ್ತಾ ಆಗ್ತಾ ರೆಡಿ ಮಾಡ್ಕೊಳ್ರಿ, ಮಾಡ್ಕೊಂಡ್ರೆ ಚೆನ್ನಾಗೆ.
ಹೌದು ಸರ್, ಹೌದು ಸರ್, ಇದೀಗ ಹೊಸದಾಗಿ ರೆಡಿ ಮಾಡ್ಕೊಂತ ಇದೀನಿ ಸರ್ ಈಗ. ಹಂತ ಹಂತವಾಗಿ ಹೋಗ್ಬೇಕು ಸರ್.
ಹಾ
ಯಾವತ್ತೇ ಆಗ್ಲಿ ನಾನು ಒಂದೇ ಸಲ ಮಾಡ್ತೀನಿ ಅಂತ ಹೇಳಿ ಈಗ ಈ ಕಡೆ ಒಂದೇ ಸಲ ಮಾಡ್ತೀನಿ ಅಂತ ಹೇಳಿ ನಾನು ಇದ್ ಮಾಡಕ್ ಹೋಗ್ಬಾರ್ದು. ನಾವ್ ಯಾವತ್ತು ನಾವು ಅಂದ್ರೆ ನಮ್ಮ ಸಾಕಾಣಿಕೆ ಮಾಡೋದ್ರ ಜೊತೆಗೆ ನಾವ್ ಎಷ್ಟೇ ಸಾಕ್ಬೋದು, ಬಟ್ ಮಾರಾಟ ಕಲಿಬೇಕು ಸರ್ ನಾವು.
ಹಾ
ಮಾರಾಟ ನನ್ಗೆ ಎಷ್ಟು ಮರಿ ಮಾರಾಟ ಆಗ್ತಾ ಐತೆ ಅನ್ನೋದ್ರ ಮ್ಯಾಗ ಅವ್ರ ಶೆಡ್ನ ವಿಸ್ತರಣೆ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ನಾನ್ ತಂದು 100 ಮರಿ ಬೇಕಾದ್ರೆ 100 ಮರಿನೂ ಯಾರ್ ಬೇಕಾದ್ರೂ ಸಾಕ್ತಾರೆ, ಬಟ್ ಅದ್ ಮಾರಾಟ ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ಪಾಪ ಲಾಸ್ ಆಗುತ್ತೆ ಲಾಟಾಗ್ ಕೊಟ್ಟಾಗ. ಹಂಗಾಗಿ ಅವ್ರ ಮಾರಾಟ ತಿಳ್ಕೊಂಡು ಅವ್ರ ಮಾರಾಟಕ್ಕೆ ತಕ್ಕನಾಗೆ ಶೆಡ್ ಸ್ಟ್ರಕ್ಚರ್ ಮಾಡ್ಕೊಂತ ಹೋಗ್ಬೇಕು ಸರ್ ಅವರು.
ಸರ್, ಪ್ಲಾನ್ ಯಾರ ತಗನ ಹಾಕ್ಸಿದ್ರು? ನಿಮ್ಮ ಐಡಿಯಾ ಮೇಲೆ ಪ್ಲಾನ್ ಮೇಲೆ ಮಾಡಿದ್ರ ಅಥವಾ ಎಲ್ಲಾನ 4-5 ಕಡೆ ಶೆಡ್ ನೋಡ್ಕೊಂಬಂದ್ ಮಾಡಿದ್ರ?
ಸರ್ ಅಲ್ಲಿ ಓಡಾಡಿ ಸರ್, ಶೆಡ್ ಓಡಾಡಿ ಸರ್ ಪೂರ್ತಿ. ನಾನೀಗೇನ್ ಶೆಡ್ ಮಾಡ್ಬೇಕು ಅಪ್ ಟು ಶಿವಮೊಗ್ಗ ತನಕ ಹೋಗಿದ್ದೀನಿ, ಈ ಕಡೆ ಶಿರಾ ಎಲ್ಲಾ ಭಾಗ ಶೆಡ್ ಇವತ್ತಿಗೂ ನೋಡ್ತಾ ಇದೀನಿ, ಅವತ್ತು ನೋಡಿದೀನಿ. ಹಂಗಾಗಿ ಆ ಎಲ್ಲಾ ಶೆಡ್ಗಳನ್ನ ನೋಡಿ ನಾನು ಇದ್ ಮಾಡಿ ಅವರಲ್ಲಿ ಅವ್ರು ಯಾವ ತರ ಮಾಡಿದಾರೆ ನಾನು ಯಾವ ತರ ಮಾಡ್ಬೇಕು, ಮತ್ತೆ ನಮ್ಮ ಅವಾಗುಣಕ್ಕೆ ತಕ್ಕನಂಗೆ ನಾನು ಇದ್ ಮಾಡ್ಕೊಂಡು ಈ ತರ ಒಂದು ಸ್ಟ್ರಕ್ಚರ್ ರೆಡಿ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಇದು ಫ್ಲೋರ್ಮೆಂಟು ಒಂದೊಂದು ಎಷ್ಟೆಷ್ಟು ಕೆಜಿ ತೂಕ ವೇಟ್ ತಡೀತತೆ ಸರ್?
ಸರ್ ಅವ್ರು ಹೇಳೋದ್ರ ಪ್ರಕಾರ 200ರಿಂದ 300 ಕೆಜಿ ತಡೆಯುತ್ತೆ ಅಂತ ಹೇಳ್ತಾರೆ, ತಡೆಯುತ್ತೆ ಸರ್. ನನ್ನ ಪ್ರಕಾರ ಏನ್ ಯಾವುದೇ ಕಾರಣಕ್ಕೂ ಏನಾಗಲ್ಲ.
ಹಾ ಹಾ
ಹಂಗೂ ನನ್ಗೆ ಇನ್ನೂ ಪರವಾಗಿಲ್ಲ, ನನ್ಗೆ ಇನ್ನೂ ಸ್ಟ್ರೆಂತ್ ಬೇಕು ಅಂತಂದ್ರೆ ಇದ್ರಲ್ಲಿ ಇದು ಬರುತ್ತೆ, ಏನು ಕಿಟಕಿಗೆ ಹಾಕ್ತಿವಲ್ಲ ಸ್ಕ್ವೇರ್ ಆಂಗಲ್, ಆ ಸ್ಕ್ವೇರ್ ಆಂಗಲ್ ಮಧ್ಯಕ್ಕೆ ಒಂದ್ ರನ್ ಮಾಡಿಸ್ಕೊಂಡ್ಬಿಟ್ರೆ ಇನ್ನೂ ಬಹಳ ಬಿಗಿ ಇರುತ್ತೆ ಸರ್ ಇದ್ರಲ್ಲಿ.
ಹಾ
ಮತ್ತೆ ಕೆಲವ್ರಿಗೆ ಇರುತ್ತೆ ಕಬ್ಬಣ ತುಕ್ಕಿಡಿಯುತ್ತೆ ಹಂಗ ಹಿಂಗೇನಾದ್ರು ಅದಕ್ಕೆ ಏನಾದ್ರು ಪ್ಲಾಸ್ಟಿಕ್ ಹೊದಿಕೆ ಟೈಪ್ ಅಲ್ಲಿ ಹಾಕ್ಬಿಟ್ಟು ಒಂದ್ ಟೈಮ್ ಇದ್ ಮಾಡ್ಬಿಟ್ರೆ ಅದು ಸೇಫ್ಟಿ ಇರುತ್ತೆ ಸರ್ ಇದ್ರಲ್ಲಿ.
ಸರ್ ಆಮೇಲೆ ಏನು ಈ ಜಾಲರ ಎಲ್ಲ ಏನಕ್ಕೆ ಹಾಕ್ಸಿದೀರಾ ಸರ್?
ಮರಿಗಳು ಅದೇ ಸರ್, ಅಂದ್ರೆ ಏನಾದ್ರು ಪ್ರಾಣಿ ರಕ್ಷಣೆ, ಆಚೆಗಿಂದ ಏನಾದ್ರು ಬಂದು ಕಾಡು ಪ್ರಾಣಿಗಳು ಏನಾದ್ರು ತೊಂದರೆ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಪೂರ್ತಿ ಸುತ್ತಲೂ ಎಲ್ಲ ಕವರ್ ಮಾಡಿರೋದು.
ಹಾಂ
ಯಾವುದೇ ರೀತಿ ಪ್ರಾಣಿಗಳು ಒಳಗ್ ಬರಲ್ಲ, ಮತ್ತೆ ಮರಿಗಳಿಗೂ ಅಷ್ಟೇ ಯಾವುದೇ ರೀತಿ ಏನು ತೊಂದರೆ ಇರಲ್ಲ ಸರ್. ಹಂಗಾಗಿ ನಮ್ಗೆ ಚಳಿಗಾಲ ಇದ್ದಾಗ ಮಾತ್ರ ಸುತ್ತಲೂ ನೆಟ್ ಬಿಟ್ಕೊಂಡ್ಬಿಟ್ಟು ಇದ್ ಮಾಡ್ಬೇಕು. ಈ ಸಲ ಏನ್ ಅಷ್ಟು ಇದು ಇನ್ನೂ ಇದ್ ಮಾಡದೇ ಇರೋದು ಸುಮ್ನಿದೀನಿ, ಗ್ರೀನ್ ನೆಟ್ ತಂದಿದ್ದೀನಿ, ಬಿಡ್ಬೇಕಷ್ಟೇ ಸರ್. ಈಗ ನೋಡಿ, ಹಾ
ಹಾಂ ಸರ್, ಅವಾಗಲೇ ಹೇಳ್ದಂಗೆ ಇದು ಹೈಟ್ ಎಷ್ಟಿದೆ ಸರ್ ಇದು ಈಗ ನೀವು ನಿಂತಿರಲ್ಲ?
ಸೆಂಟ್ರ್ ಬಂದ್ಬಿಟ್ಟು ಒಂದು 8 ಅಡಿ ಸಿಗುತ್ತೆ ಸರ್ ನಮ್ಗೆ.
ಹಾಂ
ಸೆಂಟ್ರ್ ಬಂದ್ಬಿಟ್ಟು ಡೌನ್ ಇಲ್ಲಿ ಬರ್ತಾ ಇಲ್ಲಿ 6 ಅಡಿ ಸಿಗುತ್ತೆ ನಮ್ಗೆ.
ಹಾಂ
ನೋಡ್ರಿ 6 ಅಡಿಗೂ ಮೇಲೆ ಸಿಗುತ್ತೆ ನಮ್ಗೆ, 7 ಅಡಿ ಮೇಲೆ ಸಿಗುತ್ತೆ ಇದು ಆರಾಮಾಗಿ. ಹಂಗಾಗಿ
ಸರ್, ಮತ್ತೆ ಬೇಸಿಗೆ ಕಾಲದಲ್ಲಿ ಮರಿಗಳಿಗೆ ಬಿಸಿ ಜಾಸ್ತಿ ಆಗಲ್ಲ ಸರ್?
ಇಲ್ಲ ಸರ್, ಯಾಕೆ ಆಗಲ್ಲ ಅಂತ ಕೇಳಿದ್ವಿ, ಪೂರ್ತಿ ಕ್ಲೋಸ್ ಇದ್ದಾಗ ಮಾತ್ರ ನಿಮಗೆ ಬಿಸಿ ಅನ್ಸುತ್ತೆ.
ಹಾಂ
ಅಂದ್ರೆ ಸುತ್ತಲೂ ಕ್ಲೋಸ್ ಇದ್ದಾಗ, ನಮಗೆ ಸುತ್ತಲೂ ಓಪನ್ ಇರೋದ್ರಿಂದ ಬಿಸಿ ಅನ್ಸಲ್ಲ.
ಹಾಂ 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 ಹಾಂ
ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು 17 ಅಡಿಯಿಂದ 23 ಅಡಿ ಅಷ್ಟೇ ಮ್ಯಾಕ್ಸಿಮಮ್ ಇರಬೇಕು, ಅಗಲ ಜಾಸ್ತಿ ಇರಬಾರ್ದು. ಅಗಲ ಜಾಸ್ತಿ ಇಟ್ಕೊಂಡಾಗ ಏನಾಗುತ್ತೆ, ಹೀಟ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಇಲ್ಲೇನಾಗುತ್ತೆ, ಒಂದ್ ಕಡೆಯಿಂದ ಬಂದಿದ್ದ ಗಾಳಿ ಬಿಸಿದ್ ಇನ್ನೊಂದ್ ಕಡೆಯಿಂದ ಪಾಸ್ ಆಗುತ್ತೆ. ಹಂಗಾಗಿ ಯಾವುದೇ ರೀತಿ ಏನೋ ಸಮಸ್ಯೆ ಆಗಲ್ಲ ಸರ್ ಇದು. ಮತ್ತೆ ಹಂಗೂ ಇದಾದಾಗ ನಾನು ಹೇಳಿದ್ನಲ್ವ ನಿಮ್ಗೆ, ಬೇಸಿಗೆಲ್ಲ ಅನ್ನೂ ನಿಮ್ಗೆ ಇನ್ನೂ ತೊಂದರೆ ಬರ್ತಾ ಇದೆ. ಹೆಂಗೂ ಸಿಂಟೆಕ್ಸ್ ನೋಡ್ರಿ, ಆ ಥರ ಆಚೆ ಇಕ್ಸಿದೀನಿ.
ಹಾಂ ಹಾಂ
ಈ ಕೆಲವರೆಲ್ಲ ಇಲ್ಲಿ ಇಕ್ಸಿರ್ತಾರೆ, ಅವಾಗ ಸಿಂಟೆಕ್ಸ್ ಒಟ್ಟು ನಮ್ಮ ಇದರಿಂದ ಮಟ್ಟದಿಂದ ಹೈಟ್ ಐತೆ ಅಂತಂದ್ರೆ ನೀರು ಆರಾಮಾಗಿ ಬಿಟ್ಕೊಂಬ ಸರ್.
ಹಾಂ ಹಾಂ
ನೋಡ್ರಿ, ನಾನು ನಿಮ್ಗೆ ಹೇಳ್ದಂಗೆ ಇಲ್ಲೇ ಕಂಟ್ರೋಲ್ ಇಟ್ಕೊಂಡಿದ್ದೆ, ನಾನು ವಾಲ್ವ್ ಇಟ್ಕೊಂಡಿದ್ದೀನಿ ಪೂರ್ತಿ ಎಲ್ಲ ಇವನ್ನ ಕಂಟ್ರೋಲ್ ನಾನು ಇಲ್ಲೇ ಇದನ್ನ ಕಂಟ್ರೋಲ್ ಮಾಡ್ಬೋದು ಸರ್ ಇಲ್ಲಿ.
ಹಾಂ ಹಾಂ ಇಲ್ಲೇ ಮಾಡ್ತೀರಾ ಸರ್?
ಹೌದು, ಇಲ್ಲೇ ಕಂಟ್ರೋಲ್ ಮಾಡ್ಬೋದು ಬೇಕು.
ಹಾಂ
ಇಲ್ಲೇ ಆನ್ ಅಂಡ್ ಆಫ್ ಮಾಡ್ಕೊಂಡ್ರೆ ನಮಗೆ ಪೂರ್ತಿ ಅದು 3-4 ಏನ್ ಬಾಕ್ಸಿನ ನೀರಿದೆ, ನೀರು ಪೂರ್ತಿ ಇಲ್ಲೇ ಕಂಟ್ರೋಲ್ ಮಾಡ್ಬೋದು ಸರ್ ನಾವು.
ಹಾಂ ಸರ್, ಯಾವತ್ತೂ ಗಾಳಿಗೆ ಶೀಟ್ ಆರಿಲ್ಲ ಸರ್?
ಇಲ್ಲ ಸರ್, ಯಾವತ್ತು ಅಂದ್ರೆ ಈ ತರ ಬಿಗ್ಗಿಯಾಗಿ ನಾವು ನೋಡ್ರಿ, ನೀವೇ ನೋಡ್ಬೋದು, 2ಕ್ಕೆ 1 2 2 ಪೂರ್ತಿ ಇದನ್ನ ಕೊಟ್ಟಿದೀವಿ.
ಹಾಂ, ಜೆ ಉಕ್ಸ್ ಹಾಕಿದ್ದೀರಾ?
ಜೆ ಬಾಕ್ಸ್ ಹಾಕ್ಬಿಟ್ಟು, ಅಂದ್ರೆ ನಾವೇನ್ ಒಂದ್ ಎಕ್ಸ್ಟ್ರಾ ಖರ್ಚಾಗುತ್ತೆ ಅಂತ ನೋಡಕ್ ಹೋಗ್ಬಾರ್ದು, ಪೂರ್ತಿ ಬಿಗಿ ಇರ್ಬೇಕು ಅನ್ನೋ ಉದ್ದೇಶಕ್ಕೆ.
ಹಾಂ
ಮತ್ತೆ ಓಪನ್ ಫೀಲ್ಡ್ ಇರೋದಕ್ಕೆ ಯಾವತ್ತೂ ಎತ್ತಲ್ಲ, ನಾವ್ ಎಲ್ಲಿ ಕ್ಲೋಸ್ ಇರುತ್ತೆ ಅಲ್ಲೇ ಮಾತ್ರನೇ ಎತ್ತುತ್ತೆ ಬಿಟ್ರೆ ಗಾಳಿ. ಓಪನ್ ಫೀಲ್ಡ್ ಇದ್ದಾಗ ಯಾವ್ದೇ ಕಾರಣಕ್ಕೂ ಗಾಳಿ ಎತ್ತಲ್ಲ ಮೇಲಕ್ಕೆ, ಯಾಕಂದ್ರೆ ಒಂದ್ ಕಡೆಯಿಂದ ಪಾಸ್ ಆಗಿದ್ದ ಗಾಳಿ ಇನ್ನೊಂದ್ ಕಡೆಯಿಂದ ಹೋಗ್ತಾ ಇರುತ್ತಲ್ಲ, ಎತ್ತಲ್ಲ ಸರ್ ಅದು.
ಸರ್, ಕುರಿ ಶೆಡ್ನ ನಿರ್ಮಾಣ ಮಾಡ್ಕೋಬೇಕಾರೆ ಯಾರಿಗಾನ ಉಂಡ ಗುತ್ತಿ ಕೊಟ್ರೆ ಚೆನ್ನಾಗೋ, ನಾವೇ ಮಾಡಿದ್ರೆ ಚೆನ್ನಾಗೋ?
ಹಾ ಸರ್, ಹಾ ಸರ್, ನಾವೇ ಮಾಡ್ಸಿದ್ರೆ ಬೆಸ್ಟ್ ಸರ್. ಉಂಡೆ ಗುತ್ತಿಗೆ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಕಬ್ಬಣದಲ್ಲಿ ವೆಯ್ಟ್ ಜಾಸ್ತಿ ಇದ್ ಮಾಡಿ ಆತರ ಎಲ್ಲ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ನಾವೇ ಮಾಡ್ಕೊಂಡದು ಬೆಸ್ಟ್ ಇರುತ್ತೆ. ಬಟ್ ಉಳಿಸ್ಬೇಕು ಅಂತೇಳಿ ಯಾವ್ದ್ಯಾವ್ದೋ ಮೆಟೀರಿಯಲ್ ಹಾಕಕ್ ಹೋಗ್ಬಾರ್ದು. ಆ ಒಂದು ಗೇಜಿಗೆ ತಕ್ಕನಾಗೆ ನಾವು ಏನು ವೆಯ್ಟ್ ಹಾಕ್ತಿವಿ, ಆ ವೆಯ್ಟ್ ಆಧಾರವಾಗಿ ನಾವು ಇದನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ ಸರ್ ನಾವು.
ಇಷ್ಟು ಶೆಡ್ನ ಸ್ವಂತ ದುಡ್ಡಿಂದ ಹಾಕ್ಸಿದ್ರ ಲೋನ್ ಏನಾನ ತಗೊಂಡ್ರ ಸರ್?
ಸರಿ ಇಲ್ಲ, ಇದೆಲ್ಲ ಸ್ವಂತವಾಗೇ ಮಾಡಿಸಿದ್ದು ಪೂರ್ತಿ. ಈಗ ಆತರ ನಿಮ್ಗೆ ಹೇಳಿದ್ನಲ್ಲ, ಅಗ್ನಿ ಅವಘಡ ಆಗಿ ಇದಾದಾಗಿಂದ DCC ಬ್ಯಾಂಕಲ್ಲಿ ಲೋನ್ ಕೊಟ್ರು, ಅದೊಂದು ಲೋನ್ ಹಾಕ್ಸ್ಬಿಟ್ಟು ಮತ್ತೆ ತಿರ್ಗಾ ನಾನು ಇದು ಮಾಡ್ಕೊಂಡೆ ಸರ್.
ಹಾಂ,
ಮತ್ತೆ ಯಾವುದೇ ರೀತಿ ಸಬ್ಸಿಡಿ ಆ ಥರದ್ದು ಏನಕ್ಕೂ ಇದು ಮಾಡ್ದಲೆ ನಾನು ಸ್ವಂತವಾಗಿ ಲೋನ್ ಹಾಕ್ಸ್ಬಿಟ್ಟು ಇದು ಮಾಡಿದೆ ಸರ್ ಇದು.
ಯಾವಾಗನ ಲೋನಿಗೆ ಟ್ರೈ ಮಾಡಿದ್ರಾ ಸರ್?
ಸರ್ ಹೌದು, NLM try ಮಾಡಿದೆ. NLM ಹೆಂಗೆ ಅಂತಂದ್ರೆ ಅದು ಯೋಜನೆ ಬರೀ ದುಡ್ಡಿರೋರಿಗೆ ಮಾತ್ರ ಕೊಡೋದು ಅನ್ನಂಗೆ ಆಗ್ಬಿಟ್ಟೈತೆ ಈಗ.
ಹಾಂ ಹಾಂ
ಅದೆಷ್ಟೇ ನೀನು 10 ಲಕ್ಷ 20 ಲಕ್ಷ ಅಂತ ಬಿಟ್ಟವ್ರೆ ಅಂತಂದ್ರು ಅದ್ ನಮಗ್ ಸಿಕ್ಕಲ್ಲ, ರೈತರಿಗೆ ಎಟ್ಕ ಮಟ್ಟದಲ್ಲಿ ಇಲ್ಲ ಅದು. ಯಾಕೆಂದ್ರೆ ಬ್ಯಾಂಕ್ನವ್ರ ತಗ ಹೋದ್ರೆ ಅವ್ರದವೇ ಗಾದೆಗಳು, ಅಷ್ಟೇ FD ಇಕ್ಬೇಕು, ಇಷ್ಟೇ FD ಇಕ್ಬೇಕು, ಜಮೀನ್ ಅಷ್ಟೇ ಇರ್ಬೇಕು, ಮತ್ತೆ ಶೂರಿಟಿ ಈ ತರ ಇರ್ಬೇಕು ಎಲ್ಲಾ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಬರೀ ಯಾರೋ ದುಡ್ಡಿರೋರು ಅವ್ರು ಏನೋ ಮಾಡಿ ಮಾಡಿಸ್ಕೊಂತವ್ರು ಬಿಟ್ರೆ ನನ್ನ ಪ್ರಕಾರ ನಾನ್ ಓಡಾಡಿ ನಾನ್ ತಿಳ್ಕೊಂಡಿರೋ ಯಾರೋ ರೈತ ಮಟ್ಟರಿಗೆ ಸಿಕ್ಕೇ ಇಲ್ಲ ಸರ್ ಅದು NLM scheme ಅನ್ನೋದು.
ಇಲ್ಲ ಅಂತ ಹೇಳಿದ್ರಲ್ಲ ಅವಾಗ್ಲೇ, ಏನ್ ಇಷ್ಟು ದೊಡ್ಡದ್ ಮಾಡಿದೀರಾ, ರೌಂಡ್ ಇರೋ ಸಣ್ಣದೇ ಮಾಡ್ಕೋಬೋದಾಗಿತ್ತಲ್ಲ?
ಹಾ ಸರ್. ಸರ್ ಇದೇನಂತಂದ್ರೆ ಈಗ ಮರಿ ತೂಕ ಮಾಡೋದಕ್ಕೆ ನಾವೊಂದು ಸ್ಕ್ವೇರ್ ಸ್ಕೇಲ್ ಹಾಕ್ಬಿಟ್ಟು ಆಕ್ಚುಲಿ ಟಬ್ ಹಾಕ್ಬಿಟ್ಟು ಎಲ್ಲ ತೂಕ ಮಾಡ್ತಾರೆ.
ಹಾ
ಆ ತರ ತೂಕ ಮಾಡಿದಾಗ ಈಗ ನೇರವಾಗಿ ಗ್ರಾಹಕರು ಏನ್ ಮಾಡ್ತಾರೆ, ಅವ್ರು ಇದ್ ಮಾಡ ಮರಿ ಉಸಿರು ಕಟ್ಟೈತೆ, ಅದು ಇದು ತೂಕ ಜಾಸ್ತಿ ಬರುತ್ತೆ, ನಮ್ಗೆ ಅದು ಮೋಸ ಆಗುತ್ತೆ ಅನ್ನೋ ಇದಿರುತ್ತೆ. ಇದ್ರಲ್ಲಿ ಏನಂತಂದ್ರೆ ಅವರೇ ನೇರವಾಗಿ ಈ ತರ ಇರುತ್ತೆ, ಸುಮ್ನೆ ಒಳಗ್ ನಿಲ್ಲಿಸ್ತಾರೆ, ಮರಿ ಏನ್ ಅದು ಅದ್ರೊಳಗ್ ನಿಂತಿರುತ್ತೆ. ಇದನ್ನ ಲಾಕ್ ಮಾಡಿದ್ರೆ ಮರಿ ಅದ್ರೊಳಗಿರುತ್ತೆ, ಅವ್ರಿಗೆ ಆರಾಮಾಗಿ ತೂಕ ನೋಡ್ಕೊಂತಾರೆ, ಅದು ಪೂರ್ತಿ ನಿಂತ್ಕೊಳದಕ್ಕ. ಇದಾದ್ರೆ ಹಿಂಗ್ ಉಲ್ಟಾ ಹಾಕಿರೋ ಮರಿ ಉಸಿರು ಕಟ್ಟುತ್ತೆ, ನಮಗೆ ತೂಕ ಸರಿ ಇರಲ್ಲ ಅಂತ ಇದ್ ಮಾಡ್ತಿರ್ತಾರೆ. ಮತ್ತೆ ಇದೇನಪ್ಪ ಬೆನಿಫಿಟ್ ಅಂತಂದ್ರೆ ನಾನು ಇಲ್ದೇ ಇದ್ರು ಕೂಡ ನಮ್ಮ ಮನೇಲಿ ಇರೋದು ಲೇಡೀಸು, ಅವರೇ ಆರಾಮಾಗಿ ತೂಕ ಕೊಟ್ಬಿಡ್ತಾರೆ ಸರ್.
ಹಾ ಹಾ
ನಾನು ಇಲ್ಲೇ ಇದ್ರು ಅವರೇ ತೂಕ ಕೊಟ್ಬಿಡ್ತಾರೆ
ಸರ್, ಈಗ ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ ಸರ್?
ಸರ್. ನಾವು 3 ವರ್ಷದಿಂದ ಒಟ್ಟು ಈ ಟಗರು ಸಾಕಾಣಿಕೆಯಲ್ಲಿ ಇದ್ ಮಾಡ್ತಾ ಇದೀವಿ ಸರ್.
ಸರ್, ಈಗ ನಮ್ಮ ಸಬ್ಸ್ಕ್ರೈಬರು ಸುತ್ತಮುತ್ತ ಇರೋರು ಅಥವಾ ಅನುಭವ ಇಲ್ದಾರು ಹೊಸ ಸಾಕರು ನಿಮ್ಮ ಹತ್ರ ಬಂದು ತಗೊಂಡೋಗ್ತೀನಿ ಅಥವಾ ಒಂದು ಫಂಕ್ಷನಿಗೆ ಇರ್ಬೋದು, ಏನಕ್ಕೆ ಒಂದು ಇರ್ಬೋದು ಅಂದ್ರೆ ನಿಮ್ಮಲ್ಲಿ ಯಾವ ಟೈಮ್ನಲ್ಲಿ ಮರಿಗಳು ಸಿಗುತ್ತೆ ಸರ್?
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹೌದು ಸರ್. ಹಾ ಸರ್. ಸರ್ ನಮ್ಗೆ ಸತತವಾಗಿ ಎಲ್ಲಾ ಟೈಮಲ್ಲೂ ಮರಿ ಇದ್ದೇ ಇರುತ್ತೆ ಸರ್.
ಹಾ
ಈಗ ನಿಮ್ಗೊಂದು ಹೇಳ್ಬೇಕು ಅಂತಂದ್ರೆ ನನಗೆ ಒಂದು 40-42 ಕೆಜಿ, 40 ಕೆಜಿ ಮೇಲೆ ದಾಟೋದಕ್ಕೆ ಬಿಡಲ್ಲ ನನ್ನ ಹತ್ರ ಮರಿಗಳನ್ನ. ನಾನು ಅಷ್ಟು ಮರಿ ಸಾಕ್ತಾ ಇರ್ತೀನಿ.
ಹಾ
ಒಂದು 30-35 ಕೆಜಿ ಆಗ್ತಿದ್ದಂಗೆ ನನ್ನ ಹತ್ರ ಬಂದು ಇಲ್ಲೇ ಲೋಕಲ್ ಆಗಿ ತಗೊಂಡು ಹೋಗ್ತಾ ಇರ್ತಾರೆ. ನಾನು ಇಲ್ಲೇನ್ ಮಾಡ್ತೀನಿ, ಜೀವ ತೂಕದ ಆಧಾರವಾಗಿ 400 ರೂಪಾಯಿ ಕೆಜಿ ಹಂಗೆ ಇದ್ ಮಾಡಿದ್ದೀನಿ ಸರ್. ಬಂದ್ಬಿಟ್ಟು ಇಲ್ಲೇ ತಗೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಜೀವ ತೂಕ ಲೈವ್ ವೇಟ್ ಸ್ಕೇಲ್ ಇದೆ, ಸ್ಕೇಲಲ್ಲಿ ಇದ್ ಮಾಡ್ಕೊಂತಾರೆ, ತೂಕ ಮಾಡ್ಕೊಂಡು ಅವ್ರಿಗೆ ಯಾವ್ದು ಮರಿ ಬೇಕೋ ಅವ್ರನ್ನೇ ಬಿಡ್ತೀನಿ, ಅವರೇ ಚಾಯ್ಸ್ ಮಾಡ್ಕೊಂಡು.
ನಾವು ಇಷ್ಟು ಗುಂಪಲ್ಲಿ ನಮಗೆ ಯಾವ ಮರಿ ಬೇಕೋ ಆ ಮರಿ.
ಹೌದು ಸರ್, ಅವ್ರನ್ನೇ ಒಳಗ್ ಬಿಡ್ತೀನಿ ಸರ್. ಅವ್ರು ಬಂದು ಈ ಮರಿ ಚಾಯ್ಸ್ ಮಾಡಿದ್ರೆ, ಈ ಮರಿ ಹಾಕೊಡಪ್ಪ ನನಗೆ ಅಂತಂದ್ರೆ ಈ ಮರಿ ಅಲ್ಲೇ ಸ್ಕೇಲ್ ಇದೆ ಸರ್, ಅವ್ರ ಎದುರಿಗೆ ಅವರೇ ತೆಗೆದು ಸ್ಕೇಲ್ಗೆ ಹಾಕ್ತಾರೆ, ತೂಕ ಮಾಡ್ಕೊಂಬಿಟ್ಟು ಅದೇನಿದೆ ಅವತ್ತು ರೇಟ್ ಕೊಟ್ಟೋಗಿ.
ಹಾ
ಈಗ ನೇರು ತೂಕದ ಲೆಕ್ಕದಲ್ಲಿ ತಗೊಳೋದ್ರಿಂದ ಅವ್ರಿಗೆ ಏನ್ ಬೆನಿಫಿಟ್ ಆಗುತ್ತೆ ಅಂತಂದ್ರೆ ಮರಿನಲ್ಲಿ ಮಾಂಸ ಎಷ್ಟು ಒದಗುತ್ತೆ ಅಂತ ಅವ್ರಿಗೆ ಮುಂಚೆಗೆ ಅವ್ರಿಗೆ ಐಡಿಯಾ ಬರುತ್ತೆ, ಅದು ಒಂದು ಮರಿಗೆ ನನ್ಗೆ ಇಷ್ಟು ಮಾಂಸ ಬರುತ್ತೆ ಅಂತ ಹೇಳಿ ಅಂತ.
ಹಾ
ಹಂಗಾಗಿ ಅವ್ರಿಗೆ ಬಹಳ ಮಟನ್ ಒದಗೋದ್ರಿಂದ ಬೆನಿಫಿಟ್ ಆಗುತ್ತೆ ಸರ್ ಅದು ರೈತರಿಗೆ, ತಗೊಂಡೋಗೋರ್ಗು ಅಷ್ಟೇ. ಮತ್ತೆ ನಾವು ಇನ್ನೊಂದ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಯಾವ್ದಾದ್ರು ಈಗ ಒಂದು ಸಮಾರಂಭಗಳಿಗೆ ಬೀಗ್ರೂಟ ಆಗಿರ್ಬೋದು ಅಥವಾ ಏನ ಯಾವ್ದೇ ಮಾಂಸಾಹಾರಿ ಕಾರ್ಯಕ್ರಮ ಯಾವ್ದೇ ಮಾಡ್ಲಿ, ಅವ್ರೇನಾದ್ರು ನಮ್ಗೆ ಆರ್ಡರ್ ಕೊಟ್ರು ಅಂತಂದ್ರೆ ನಾವು ಮಟನ್ ಕೂಡ ಅವ್ರಿಗೆ ಇದ್ ಮಾಡೋ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್. ಅಲ್ಲೇ ತಗೊಂಡೋಗಿ.
ಅಂದ್ರೆ ಎಲ್ಲ ಇಲ್ಲೇ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಡ್ತೀರಾ?
ಹೌದು ಸರ್, ಹೌದು ಸರ್, ಇಲ್ಲೇ ಆದ್ರೂ ಕ್ಲೀನ್ ಮಾಡ್ತೀವಿ, ಇಲ್ಲ ನಮ್ಗೆ ಅಲ್ಲೇ ಎದುರು ಕ್ಲೀನ್ ಮಾಡ್ಕೊಡಿ ಅಂತಂದ್ರೆ ಅವ್ರು ಈ ಮರಿ ಅಂತ ಹೇಳಿ ಚಾಯ್ಸ್ ಮಾಡ ಮರಿ ತಗೊಂಡ್ರೆ ಸಾಕು, ನಾವು ಅವ್ರ ಮರಿನಲ್ಲಿ ಇಷ್ಟು ಮಟನ್ ಆಗುತ್ತೆ ಅಂತ ಹೇಳ್ತೀವಿ.
ಹಾ
ಸರಿ, ನಮ್ಗೆ ಅಷ್ಟು ಮಟನ್ ಆಯ್ತಪ್ಪ ಅಂತಂದ್ರೆ 1-2 ಕೆಜಿ ವೇರಿಯೇಷನ್ ಆಗಂಗೆ ಅವ್ರಿಗೆ ಅಲ್ಲೇ ವ್ಯವಸ್ಥೆ ಮಾಡ್ಕೊಟ್ಟು ಅಲ್ಲೇ ಕಟ್ ಮಾಡ್ಕೊಟ್ಟು ಬರ್ತೀವಿ ಸರ್. ರೆಡಿ ಮಟನ್ ಕೊಟ್ಟು ಬರ್ತೀವಿ ಅವ್ರಿಗೆ.
ಸರ್, ಒಂದು ಸ್ವಲ್ಪ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ಸರ್ ನನ್ನ ನಂಬರ್ ಬಂದ್ಬಿಟ್ಟು ಯಾರೇ ಕಾಂಟ್ಯಾಕ್ಟ್ ಮಾಡೋದಾಗ್ಲಿ 9483846445. ಆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಗೆ ಅವ್ರಿಗೆ ಯಾವುದೇ ಮಾಹಿತಿ ಬೇಕು ಮಾಡ್ಬೋದು ಸರ್. ಅಲ್ಲಿ ಒಂದು ತಿಂಗಳಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ರಾಜ್ಯೋತ್ಸವ ಸಂದರ್ಭದಲ್ಲಿ ಒಂದು ಅಭಿನಂದನೆ ಸಿಕ್ಕಿದೆ ಸರ್ ನನಗೆ, ಅಂದ್ರೆ ತಾಲೂಕು ಮಟ್ಟದ ರೈತ ಪ್ರಶಸ್ತಿ ಅಂತ. ಮತ್ತೆ ತಿರ್ಗಾ ಜಿಲ್ಲಾ ಮಟ್ಟದಲ್ಲೂ ಅಷ್ಟೇ ಬೆಂಗಳೂರು KVK ಕೃಷಿ ವಿಜ್ಞಾನ ಕೇಂದ್ರದಿಂದ ಆಯ್ಕೆ ಮಾಡಿ ಜಿಲ್ಲಾ ಯುವ ರೈತ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿ ಅದೊಂದು ಬಹಳ ಒಂದು ನನಗೆ ಖುಷಿ ತಂದ ವಿಚಾರ. ಯಾಕೆ ಅಂತಂದ್ರೆ ಎಲ್ಲೋ ಎಲೆಮರೆಕಾಯಿ ಅಂತಿದ್ದ ರೈತರನ್ನ ಆಯ್ಕೆ ಮಾಡಿ ಅವರನ್ನ ಈ ತರ ಒಂದು ಪ್ರಶಸ್ತಿ ನೋಡೋದ್ರಿಂದ ಅವ್ರ ಅಕ್ಕಪಕ್ಕದವರು ಅದು ಇನ್ಸ್ಪೈರ್ ಆಗಿ ಮತ್ತೆ ತಿರ್ಗಾ ಮಾಡೋದಕ್ಕೂ ಇದು ಸಹಾಯ ಆಗುತ್ತೆ. ಮತ್ತೀಗ ಈ ತರ ಒಂದ್ ಏನಾದ್ರು ಅಭಿನಂದನೆ ಸಿಗೋದ್ರಿಂದ ಆ ರೈತರಿಗೂ ಸಹ ಇನ್ನೂ ಏನಾದ್ರು ನಾನು ಮಾಡ್ಬೇಕು ಅನ್ನೋ ಒಂದು ಇದು ಸಿಕ್ಕಿ ಇನ್ನೂ ಹೆಚ್ಚಿನ ಪ್ರಯತ್ನ ಪಡ್ತಾನೆ. ಮತ್ತೆ ಅವನು ಇನ್ನೂ ಉತ್ತಮ ಮಟ್ಟವಾಗಿ ಅವನ ಜೀವನ ಸುಧಾರಿಸ್ಕೊಳೋದಕ್ಕೂ ಮತ್ತೆ ಆ ಒಂದು ಏಳಿಗೆ ಪಡೆಯೋದಕ್ಕೂ ಒಂದು ಸಹಕಾರಿಯಾಗುತ್ತೆ ಅನ್ನೋದು ನನ್ನ ಅನುಭವ ಸರ್. ಇದು ಬಹಳ ಖುಷಿ ಆಯ್ತು ನನ್ನ ಈ ಒಂದು ವಿಚಾರವಾಗಿ ಎಲ್ಲಾ ಇಲಾಖೆ ಅಧಿಕಾರಿಗಳು ಮತ್ತೆ ಇದಕ್ಕೋಸ್ಕರ ನನ್ನ ಆಯ್ಕೆ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಈ ಒಂದು ವಿಚಾರವಾಗಿ ಬಹಳ ಖುಷಿ ಆಯ್ತು. ಇದು ಒಂದು ಪ್ರಶಸ್ತಿ ಸಿಕ್ಕಿದ್ದು ಸುಮಾರು ಜನ ಫೋನ್ ಮಾಡಿ ಅಭಿನಂದನೆ ಸಲ್ಲಿಸಿದ್ರು. ಒಂಥರ ಹೇಳ್ಬೇಕು ಅಂದ್ರೆ ಖುಷಿ ವಿಚಾರ ಸರ್ ಇದು ನನಗೆ. ಆ ತರ ಒಂದು ದುಃಖದ ವಿಚಾರ ಆಗಿ ನೊಂದಿದ್ದವನು ಇವತ್ತು ಈ ತರ ಒಂದು ಪ್ರಶಸ್ತಿ ಪಡೆದು ಇವತ್ತು ಇದ್ ಮಾಡ್ತಾ ಇದೀನಿ ಅಂತಂದ್ರೆ ಅದನ್ನ ಕೇಳಿದವ್ರು ಸುಮಾರು ಜನ ಹೇಳಿದ್ದಾರೆ, ನೋಡು ಆ ಟೈಮಲ್ಲಿ ನೀನೇನಾದ್ರೂ ಡಲ್ ಆಗಿದ್ರೆ ಇವತ್ತು ನಿನ್ ಕುಟುಂಬನೂ ಹಾಳಾಗ್ ಹೋಗ್ತಾ ಇತ್ತು, ಮತ್ತೆ ನೀನು ಹಾಳಾಗ್ತಾ ಇದ್ದೆ, ಇವತ್ತು ಪ್ರಶಸ್ತಿ ಪಡೆಯೋ ಮಟ್ಟಕ್ಕೆ ಬಂದಿದ್ಯಾ, ಇನ್ನೂ ಸಾಧನೆ ಇದೆ ಸಾಧಿಸು ಅಂತ ಹೇಳ್ಬಿಟ್ಟು ಈ ತರ ಬಹಳ ನನ್ನ ಉತ್ತೇಜಿಸ್ತಾರೆ. ನಾನು ಎಲ್ಲರಿಗೂ ಕೂಡ ಚಿರಋಣಿಯಾಗಿರ್ತೀನಿ ಸರ್ ಸದಾ ಯಾವಾಗ್ಲೂ.